ಹಾಯ್ ಹಲೋ ನಮಸ್ಕಾರ, ನಿಮ್ಮ ನೆಚ್ಚಿನ ಗೀತ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್, ನಮಸ್ಕಾರ. ಕೋಲ್ಡ್ ಆಗಿದೆ, ಈಗ ಬನ್ನಿ ಕೋರಮಂಗಲಕ್ಕೆ ಹೋಗೋಣ. ಕ್ಯಾಬ್ ಬುಕ್ ಮಾಡಿದ್ದೀರಿ. ನಾಲ್ಕು ಬ್ಯಾಗ್ ಹೋಗೋದು, ನಾಲ್ಕು ಬ್ಯಾಗ್ ಅಂದರೆ ನಾಲ್ಕು ಬ್ಯಾಗ್ ತಗೋಗೋದು, ಅಲ್ಲೆಲ್ಲ ಪ್ಯಾಕಿಂಗ್ ಮಾಡಬೇಕು. ತೋರಿಸ್ತೀನಿ ನಾನು, ಕೋಲ್ಡ್ ಆಗಿದೆ, ಬನ್ನಿ ಇಲ್ಲಿಂದ ಸ್ಟಾರ್ಟ್.
ಇದು ಫುಲ್ಲು ತೋರಿಸ್ತಾ ಇರೋದು ಅಪಾರ್ಟ್ಮೆಂಟ್ಗಳು, ಫುಲ್ಲು ಹೊಸ ಮನೆ ಹತ್ರ ಇರೋದಂಥದ್ದು ಇದು. ಈಗ ಕೋರಮಂಗಲಕ್ಕೆ ಹೋಗ್ತಾ ಇದ್ದೀರಿ ಪ್ಯಾಕಿಂಗ್ ಮಾಡೋಕ್ಕೆ. ಯಾಕಂದರೆ ತಮ್ಮನ ಮನೆ ಗೃಹ ಪ್ರವೇಶ ಆಯಿತು, ಪ್ರವೇಶ ಆದಮೇಲೆ ಮನೆ ಶಿಫ್ಟಿಂಗ್ ಮಾಡಬೇಕಲ್ವ, ಅಮ್ಮನ ಮನೆಗೆ ಹೋಗಿ ಎಲ್ಲ ಶಿಫ್ಟಿಂಗ್ ಮಾಡಬೇಕು, ಅಂದರೆ ಎಲ್ಲ ಪ್ಯಾಕಿಂಗ್ ಮಾಡಬೇಕು. ಸ್ವಲ್ಪ ಕಣ್ಣು ಬಾವು ಬಂದುಬಿಟ್ಟಿದೆ ನನಗೆ, ಒಂದು ಕಣ್ಣು ಹೀಟಾಗಿ ಗುಳ್ಳೆ ಆಗಿದೆ, ಗೃಹ ಪ್ರವೇಶ ದಿನನೇ ಆಗಿಬಿಟ್ಟಿದೆ. ಹಾಗಾಗಿ ಜ್ವರ, ಥಂಡಿ, ಕೋಲ್ಡ್ ಎಲ್ಲ ಸ್ಟಾರ್ಟ್ ಆಗಿದೆ ನನಗೆ. ಕೋಲ್ಡ್ ಡಾಕ್ಟ್ರ್ ಒಬ್ಬರಿಗೆ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ, ಯಾವ್ದೋ ಕ್ಲಿನಿಕ್ ಅಂತ ಅದು. ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂತ ನೋಡ್ಬೋದು, ಬೆಂಗಳೂರು ಸಿಟಿ ಟ್ರಾಫಿಕ್ ಇದು. ನಾನು ತೋರಿಸ್ತಾ ಇರೋ ಕಾಲು ಭಾಗ ಅಷ್ಟೇ ಟ್ರಾಫಿಕ್ ಇದು. ನನ್ನ ಫ್ರೆಂಡ್ಸ್ ಅಲ್ಲಿ ಹೋಗಿದ್ದು, ಗಾಡಿಯಲ್ಲಿ ಹೋಗಿರೋದಂಥದ್ದು ನನ್ನ ಫ್ರೆಂಡ್ಸ್ ಅವರು ಗಾಡಿಯಲ್ಲಿ ಹೋದ್ರು ಅವರು. ನನಗೆ ಕರೆದ್ರು, ಬಟ್ ನನಗೆ ಗಾಡಿಯಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಚಳಿ ಚಳಿ ಬರ್ತಾಯಿತ್ತು, ಜ್ವರ ಸ್ಟಾರ್ಟಾಗಿ. ಇದೆಲ್ಲ ಫುಲ್ ಅಪಾರ್ಟ್ಮೆಂಟ್ಗಳು, ಗಿಡ ಮರಗಳು ಎಲ್ಲೆಲ್ಲೂ ನಿಮ್ಗೆ ನೋಡೋಕ್ಕೆ ಸಿಗಲ್ಲ, ಸಿಕ್ಕಿದ್ರು ಕೂಡ ಒಂದ ಎರಡ ಮೂರು ಅಷ್ಟೇ ನೋಡ್ತಾ ಇರ್ಬೋದು, ಲೈಟಾಗಿ ನೋಡ್ಬೋದು ನೀವು. ಫುಲ್ ನಾನು ಹೋಗ್ತಾ ಇರೋದು ಏರಿಯಾ ಫುಲ್ಲು ಅಪಾರ್ಟ್ಮೆಂಟ್ಗಳೇ ಇರೋದು. ಏರಿಯಾ ಮಾತ್ರ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ನಾನು ಏನೋ ಹೇಳೋಕ್ಕೆ ಇಷ್ಟಪಡ್ತಿದ್ದೆ. ಹಾಂ, ಗೃಹ ಪ್ರವೇಶ ಆಯಿತು, ಯಾವುದೋ ಕ್ಲಿನಿಕ್ಕಿಗೆ ಹೋಗ್ಬೇಕಂತ ಇದ್ದೀನಿ. ಜ್ವರ ಸಿಕ್ಕಾಪಟ್ಟೆ ಆಗಿದೆ. ನಾನು ಬೆಂಗಳೂರಿಗೆ ಬಂದು ಹದಿನೈದು ದಿನ ಆಗಿದೆ. ಇದು ಶಿವರಾತ್ರಿಯಲ್ಲಿ ಮಾಡಿದಂಥದ್ದು ವ್ಲಾಗ್ ಇದು. ಲೇಟಾಗಿ ವ್ಲಾಗ್ನ ಹಾಕ್ತಾ ಇದ್ದೀನಿ ನಾನು, ವೀಡಿಯೋನ ಬಿಡ್ತಾ ಇದ್ದೀನಿ. ಯಾಕಂದರೆ ನನಗೆ ಸ್ವಲ್ಪ ವರ್ಕ್ಲೋಡ್ ಜಾಸ್ತಿ ಆಗಿತ್ತು, ಅದ್ರಗೋಸ್ಕರ ವ್ಲಾಗ್ನ ವೀಡಿಯೋ ಮಾಡಿರೋದು ಶಿವರಾತ್ರಿಯಲ್ಲಿ. ಇವಾಗ ಲೇಟಾಗಿ ವ್ಲಾಗ್ ಬಿಡ್ತಾ ಇದ್ದೀನಿ, ಕ್ಷಮೆ ಇರಲಿ, ಕ್ಷಮೆ ತಪ್ಪಾಯ್ತು, ಸಾರಿ ಸಾರಿ ಸಾರಿ. ನೆಕ್ಸ್ಟ್ ಇಲ್ಲಿ ಮೆಟ್ರೋ ನಾನು ತೋರಿಸ್ತಾ ಇರೋದಂಥದ್ದಲ್ಲಿ ಮೆಟ್ರೋ ಅದು ಟ್ರಾಫಿಕ್ ಅಂತ ನೋಡಿ. ನಾವು ಒಳಗಡೆ ರೂಟಿಂದ ಹೋಗ್ತಾ ಇದ್ದೀರಿ, ಮೇನ್ ರೋಡಿಂದ ಅಂದರೆ ಫುಲ್ಲು ಟ್ರಾಫಿಕ್ ಇರುತ್ತೆ, ಹಾಗಾಗಿ ಒಳಗಡೆ ರೂಟಿಂದ ಹೋಗ್ತಾ ಇದ್ದೀರಿ, ಬೇಗ ಹೋಗೋಣ ಅಂತ. ನಂಗೆ ಜ್ವರ ಜಾಸ್ತಿ ಆಗಿಬಿಟ್ಟಿತ್ತು, ನೂರ ಎಂಟು ಡಿಗ್ರಿ ನೂರ ಎಂಟು ಡಿಗ್ರಿ ಆಗಿತ್ತು. ಹಾಗಾಗಿ ನಾನು ನನ್ನ ಫ್ರೆಂಡ್ಸಿಗೆ ನಂಬರೆಲ್ಲ ಕಾರಲ್ಲೇ ಬರ್ತೀನಿ ನಾನು. ನೋಡಿ ತುರ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ನನಗೆ. ಮಾಸ್ಕ್ ಹಾಕ್ಕೊಳ್ತಾ ಇದ್ದೀನಿ, ಬಟ್ಟೆ ಕಟ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಡಸ್ಟ್ ಅಲರ್ಜಿ ಆಗುತ್ತೆ ಯಾವಾಗೂ. ನಾನು ಹೊರಗಡೆ ಹೋದಾಗ ಇದೇ ಥರ ಪ್ಯಾಕಿಂಗ್ ಮಾಡ್ಕೊ ಹೋಗೋದು.
ನೋಡ್ತಾ ಇರ್ಬೋದು, ಆರು ಗಂಟೆಗಿದೆ ಟ್ರಾಫಿಕ್ ಸ್ಟಾರ್ಟ್. ನೋಡಿ ತೋರಿಸ್ತೀನಿ ನಾನು.
ಎಲ್ಲ ತಂದಿದ್ದೀನಿ, ಎಲ್ಲ ತಂದಿದ್ದೀನಿ. ಕಾಯಿ ಒಂದೆರಡು ಇತ್ತು, ಕಾಯಿ ಒಂದೆರಡು ಇತ್ತು, ಹಾಳಾಗಿತ್ತು.
ಇದು ಹೊಸೂರು ರೋಡು ನಾನು ತೋರಿಸ್ತಾ ಇರೋದು, ಮಡಿವಾಳ ಹತ್ತಿರ ಇರೋದು. ಮಡಿವಾಳದಿಂದ ಹೊಸೂರು ರೋಡಿಗೆ ಹೋಗಿ ರಿಟರ್ನ್ ನಾನು ಕೋರಮಂಗ್ಲಾಗೆ ಹೋಗ್ತಾ ಇರೋದಂಥದ್ದು ಇದು. ಆನೇಕಲ್ ರೂಟ್ ಎಲ್ಲ ಅಲ್ಲೇ ಬರುತ್ತೆ. ಆನೇಕಲ್ ರೂಟು, ಹೊಸ ರೋಡು ನೋಡ್ಬೋದು ನೀವು. ಎಷ್ಟು ಟ್ರಾಫಿಕ್ಕು. ನನಗೆ ಕಾಫಿ ಬೇಕಾಗಿತ್ತು, ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ.
ಹೀಗೆ ಹೋಗಿದೆ. ಸೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ಮೆಡಿಕಲ್ ಸ್ಟೋರಿಗೆ ಹೋಗ್ತಾ ಇದ್ದೀನಿ. ಕ್ಲಿನಿಕ್ಕು, ಮೆಡಿಕಲ್ ಸ್ಟೋರ್ ಎರಡು ತೋರಿಸ್ತೀನಿ. ಯಾಕಂದರೆ ನಾವು ಹುಟ್ಟು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರು, ಹಾಗಾಗಿ ಓಲ್ಡ್ ಡಾಕ್ಟ್ರನ್ನ ತೋರಿಸ್ತೀನಿ. ನಾವು ಯಾವ ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸ್ತಾ ಇದ್ರಿ ಅಂತಲೂ ತೋರಿಸ್ತೀನಿ. ಬನ್ನಿ, ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಹೋಗ್ತಾ ಇದ್ದೀನಿ, ಮೆಟ್ಲು ಎಳೀತಾ ಇದ್ದೀನಿ, ಸುಸ್ತು ಬೇರೆ ಆಗಿದೆ. ಇಲ್ಲಿಂದ ತೋರಿಸ್ತಾ ಇದ್ದೀನಲ್ಲ, ವೆಂಕಟಾಪುರಕ್ಕೆ ಹೋಗ್ತಾ ಇದ್ದೀನಿ. ವೆಂಕಟಾಪುರದಲ್ಲಿರೋದು ಡಾಕ್ಟ್ರು, ಅಲ್ಲಿ ಹೋಗ್ತಾ ಇದ್ದೀನಿ. ಓಲ್ಡ್ ಮೆಡಿಕಲ್ ಅದು ನಮಗೆ. ಡಾಕ್ಟ್ರ್ ಹತ್ರ ಮೆಡಿಷನ್ ತೊಗೊಳಿದ್ರೆ ಮಾತ್ರ ನಮ್ಗೆ ಕಡಿಮೆ ಆಗುತ್ತೆ. ಬನ್ನಿ, ಹೋಗ್ತಾ ಹೋಗ್ತಾ ವ್ಲಾಗ್ ಮಾಡ್ತಾ ಹೋಗ್ತೀನಿ, ಮಾತಾಡೋಕ್ಕಾಗ್ತಾಯಿಲ್ಲ. ತುಂಬ ವರ್ಷ ಆಯಿತು ಬರ್ದ ವೆಂಕಟಾಪುರಕ್ಕೆ. ಏ ಇಲ್ಲೆಲ್ಲ ಪರಿಚಯದವ್ರು ಇದ್ದಾರೆ, ನೋಡ್ತಿದ್ದಾರೆ, ಕರೀತಾರಂತ ಮಾಸ್ಕ್ ಹಾಕೋಬಿಟ್ಟು ಅಡ್ಡಾಡ್ತಾ ಇದ್ದೀನಿ ನಾನು. ನಾನು ಕಂಡು ಹಿಡಿಬಾರ್ದು ಅಂತ ಅಷ್ಟೇ, ಮತ್ತೇನೂ ಅಲ್ಲ. ಬನ್ನಿ ಕ್ಲಿನಿಕ್ಕಿಗೆ ಹೋಗೋಣ. ನಂಗೆ ಸುಸ್ತಾಗ್ಬಿಟ್ಟಿದೆ. ಇಲ್ಲೆಲ್ಲ ನೋಡ್ರಿ, ಈ ಕಾರ್ ಕಾಣ್ತಿದೆಯಲ್ಲ, ಅದೆಲ್ಲ ಫ್ರೆಂಡ್ ಮನೆ. ನೋಡಿದ್ರೆ ಬಿಡಲ್ಲ, ಕರೀತಾರೆ. ಅದ್ರಗೋಸ್ಕರ ಮಾಸ್ಕ್ ಹಾಕಿ ಅಡ್ಡಾಡ್ತಾ ತೋರಿಸ್ತೀನಿ ಏನೇನು ಚೇಂಜ್ ಆಗಿದೆ ಅಂತ. ನನಗೆ ಗೊತ್ತಾಗ್ತಾ ಇಲ್ಲ ರೂಟ್ ಎಲ್ಲ. ಇದು ನೋಡಿ, ಯಾವ್ಯಾವ ಕ್ಲಿನಿಕ್ ಅಂತ, ಓಲ್ಡು. ಇಲ್ಲಿಗೆ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಈಗಾಯಿತು, ಕ್ಲಿನಿಕ್ಕಿಂದ ಹೊರಡ್ತಾ ಇದ್ದೀನಿ. ಮುಂದ್ಗಡೆ ನೋಡೋಣ. ಪೇಷಂಟ್ ಜಾಸ್ತಿ ಇತ್ತು, ನಮ್ಮ ಮುಂದ್ಗಡೆ ಬಿಟ್ಟರೆ, ಯಾಕಂದರೆ ನಮ್ಮ ಪರಿಚಯದವರು ಓಲ್ಡ್ ಪೇಷಂಟ್ ನಾವು, ಅದ್ರಗೋಸ್ಕರ. ಈಗ ಬನ್ನಿ, ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಹೋಗ್ತೀವಿ. ನೋಡಿ, ತೋರಿಸ್ತಾ ಇದ್ದೀನಿ. ಎಷ್ಟು ವರ್ಷ ಆಗಿತ್ತು ನಾನು ಬರ್ತಾ ಇಲ್ಲಿ. ಹಾಂ, ಇಲ್ಲಿ ನೋಡಿ, ನಮ್ಮಮ್ಮ ಹೂವು ತಗೊಳ್ತಾ ಇದ್ದಾರೆ. ನಾಳೆ ಶಿವರಾತ್ರಿಗೆ ನಮ್ಮಮ್ಮ ಹೂವು ತಗೊಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ವೆಂಕಟಾಪುರ ಸೈಡ್ ಹೋಗ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಓಲ್ಡ್ is gold ಅಂತಾರಲ್ಲ, ಆ ಥರ. ಇದೆಲ್ಲ ಫುಲ್ ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ ನೋಡಿ. ಪೊಲೀಸ್ ಕ್ವಾರ್ಟರ್ಸ್ ಒಳಗಡೆ, ಹಳೆ ಕ್ವಾರ್ಟರ್ಸಲ್ಲೇ ಇದ್ದಿದ್ದು ನಾವು ಆ ಕಡೆ. ಇಲ್ಲಿ ನೋಡಿ, ವೆಂಕಟಾಪುರ ಫುಲ್ ಅಂಗಡಿ ಎಲ್ಲ ಆಗ್ಬಿಟ್ಟಿದೆ. ತುಂಬ ವರ್ಷ ನಂತರ ಬರ್ತಾ ಇರೋದು.
ಸೈಡಿಂದ ಹೋಗೋಣ.
ಮನೆ ತಿಂಡಿ ವೆಂಕಟಾಪುರದಲ್ಲಿದೆ ಇದು. ಹೋಮ್ ಮೇಡ್, ಇದು ಮನೇಲೇ ಹೋಮ್ ಮೇಡ್ ಮಾಡಿರೋದಂಥದ್ದು. ಹಾಗೂ ನಾನು ಸೋನು ಚಿನ್ನುಗೆ ಯಾವುದ್ರಲ್ಲೂ ಕೊರತೆ ಮಾಡಲ್ಲ, ಕಡಿಮೆ ಮಾಡಲ್ಲ. ನಾನು ಅವ್ರಿಗೆ ಬೇಕಾಗಿದ್ದನ್ನು ನಾನು ಕೊಡಿಸ್ತಾ ಇರ್ತೀನಿ. ಬಟ್ ಅವ್ರು ಏನೂ ಕೇಳಲ್ಲ, ನನ್ನ ಒತ್ತಾಯದಿಂದನೇ ಎಲ್ಲ ತಗೊಳ್ತಾರೆ.
ಇದನ್ನ ನಾನು ತಗೊಳ್ತಾ ಇದ್ದೀನಿ.
ಇದು ರಸಗುಲ್ಲ, ಜಾಮೂನ್ ತಗೊಳ್ತಾ ಇದ್ದೀನಿ.
ಹನಿ, ಇದು ತಗೊಳ್ಳಲ್ಲ, ಇದನ್ನು ತಗೊಳ್ತೀನಿ.
ನನಗೆ ಜಾಮೂನ್ ಅಂದರೆ ಇಷ್ಟ, ರಸಗುಲ್ಲ ನಮ್ಮ ಸೋನು ಚಿನ್ನುಗೆ ಇಷ್ಟ. ಎಲ್ಲ ಅವ್ರಿಗೆ ಕೇಳಿ ಕೇಳಿ ತಗೊಳ್ತಾ ಇದ್ದೀನಿ ಏನು ಬೇಕು ಅಂತ.
ಯಾವುದು ತಗೋದು? ಇದೊಂದು ಪ್ಯಾಕೆಟು. ಆಮೇಲೆ ಇದೊಂದು.
ದಯವಿಟ್ಟು ಅಲ್ಲಿ ಕೋರಮಂಗಲ ವೆಂಕಟಾಪುರದಲ್ಲಿದ್ದವರು ದಯವಿಟ್ಟು ಇಲ್ಲಿ ಬಂದು ತಿಂಡಿ ತಗೊಳ್ಳಿ.
ಆಮೇಲೆ
ಫ್ರೆಶ್ ಆಗಿದೆ, ನೋಡ್ಬೋದು. ಹೋಮ್ ಮೇಡ್, ಮನೇಲೇ ಮಾರಿ ಮಾಡಿದ್ದಂಥದ್ದು ಇದು, ಹೋಮ್ ಮೇಡ್ ಇದು. ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಟೇಸ್ಟಿಯಾಗಿತ್ತು.
ಅಮ್ಮ, ನಿಂಗೆ ಎಂತ ಬೇಕು? ಏನು ಬೇಕು ನಿಂಗೆ?
ನಾನು ಮಂಗಳೂರಿಗೆ ತಂದಾಗ ಪ್ರತಿಯೊಬ್ಬರು ತಿಂದರು, ತುಂಬ ರುಚಿಯಾಗಿತ್ತು. ಇನ್ನೊಂದ್ಸಲಿ ಹೋದಾಗ ತಗೊಬನ್ನಿ ಅಂದಿದ್ದಾರೆ. ನೋಡ್ತಾ ಇದ್ದೀನಿ ಏನೇನು ತಗೋಬೇಕು ಏನೂ ಗೊತ್ತಾಗ್ತಾ ಇಲ್ಲ ನನಗೆ. ಇದೆಲ್ಲ ನಾನು ಮುಟ್ಟಿದೆ ಅಲ್ವಾ, ಅದು ಚಿಪ್ಸ್ ಅನಿಸುತ್ತೆ. ಹೌದು, ಖಾರದಿದೆ, ಉಪ್ಪಿನಿದೆ. ಖಾರ ತಗೊಳ್ಳಿಲ್ಲ. ಮತ್ತು ನಮ್ಮಮ್ಮಗೂ ಕೇಳಿದೆ ಏನು ಬೇಕೋ ತಗೋ ಅಂತ. ನಮ್ಮಮ್ಮ ಏನು ಬೇಡ ಏನು ಬೇಡ, ಏನೋ ಒಂದು ತಗೊಳಿದ್ರು ಅನಿಸುತ್ತೆ, ಚಿಪ್ಸ ಏನೋ ತಗೊಳಿದ್ರು ಅನಿಸುತ್ತೆ ಅಷ್ಟೇ. ನೆಕ್ಸ್ಟ್ ಇನ್ನೊಂದು
ಈಗ ಸ್ವಲ್ಪ ಶಾಪಿಂಗ್ ಆಯಿತು. ಸ್ವಲ್ಪ ತಿಂಡಿ ಎಲ್ಲ ತಗೊಂಡಿದ್ದೀನಿ ಪ್ಯಾಕಿಂಗ್ ಮಾಡೋಕ್ಕೆ ಮಂಗಳೂರಿಗೆ. ಈಗ ಹೋಗ್ತಾ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ಕೆಲಸ ಇದೆ, ನೋಡಿ ಅಂತೆ ಬನ್ನಿ. ಇನ್ನು ನನ್ನ ತೋರ್ಸಾಯ್ತು, ಈಗ ಬ್ಯಾಕ್ ಸೈಡಲ್ಲಿ ಮುಂದ್ಗಡೆ ಫ್ರಂಟ್ ತೋರಿಸ್ತಾ ಹೋಗ್ ಈಗ ಹೋಗ್ತಾ ಇದ್ದೀನಿ, ನಡೀತಾ ಹೋಗ್ತಾ ಇದ್ದೀನಿ. ಇಲ್ಲಿ ಈ ಕಡೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಚೇಂಜ್ ಆಗಿದೆ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಈಗ ನಾವು ಹೋಟೆಲಿಗೆ ಬಂದಿದ್ದೀರಿ. ನನ್ನ ಎದುರುಗಡೆ ಕುಂತವರು ಮೂರು ಜನ ನಾನ್ ವೆಜ್ ತಿಂತಾ ಇದ್ದಾರೆ, ನಾನು ಪ್ಯೂರ್ ವೆಜ್. ಏನು ಹೇಳಿದ್ದೀರ? ಪನ್ನೀರ್ ಮಸಾಲ ಪರೋಟ ಹೇಳಿದ್ದೀನಿ ಅಷ್ಟೇ, ಲೈಟ್ ಫುಡ್. ನನಗೆ ಲೈಟ್ ಫುಡ್ಡೇ. ಪರೋಟ ಪನ್ನೀರ್ ಮಸಾಲ ನೋಡ್ತಾ ಇರ್ಬೋದು, ತುಂಬ ಹೆವಿ ಆಗ್ಬಿಡ್ತು, ಜಾಸ್ತಿ ಆಗ್ಬಿಡ್ತು. ತಿನ್ನೋಣ, ಸ್ವಾಹ ಮಾಡೋಣ, ಹಶ್ವಾಗ್ಬಿಟ್ಟಿದೆ.
ನಮ್ಮದು ವಿಡಿಯೋ ಮಾಡೋರು.
ಈಗ ಆಯಿತು, ಊಟ ಮಾಡಿ. ಪರೋಟ ಪನ್ನೀರ್ ಗ್ರೇವಿ ಮಸಾಲ ನಂದು, ನನ್ ತೊಗೊಳಿದ್ದು. ಮೂರು ಜನ ನಾನ್ ವೆಜ್ ತೊಗೊಳಿದ್ರು, ಬಟ್ ನಂಗೆ ಹೊಟ್ಟೆ ತುಂಬಿದೆ ಇವಾಗ. ನೆಕ್ಸ್ಟ್ ಮನೆಗೆ ಹೋಗಿ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈಗ ನಡೀತಾ ಹೋಗ್ತಾ ಇದ್ದೀನಿ ನಾನು ಇಲ್ಲಿಂದ. ಬನ್ನಿ, ಹೊಟ್ಟೆ ಫುಲ್ ಆಗಿಬಿಟ್ಟಿದೆ, ಹೋಗ್ತಾ ಇದ್ದೀರಿ. ಈಗ ನಮ್ಮ ಕೋರಮಂಗಲ ಜಕ್ಸಂದ್ರ ಮನೆ ತೋರಿಸ್ತೀನಿ ನಾನು. ಆ ಹಾಂ, ಈಗ ಕೋರಮಂಗಲ ಜಕ್ಕಂದ್ರಾಗ ಹೋಗ್ತಾ ಇದ್ದೀನಿ. ಮನೆ ತೋರಿಸ್ತಾ ಹೋಗ್ತೀನಿ. ಫುಲ್ಲು ಚೇಂಜಸ್ ಆಗಿದೆ. ಅವಾಗಿಂದ ಹೇಳಿದೆ ಹೇಳ್ತಾ ಇದ್ದೀನಿ. ನಂಗೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಬಟ್ಟೆ ಎಷ್ಟವಾಗಿತ್ತು. ಬನ್ನಿ.